Hi friends, welcome to my channel. ಎಲ್ಲರೂ ಹೇಗಿದ್ದೀರಾ? ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಹೇಳಿ ನಾನು ಭಾವಿಸ್ತೇನೆ. ಹಾಗೆ ನಾನು ಕೂಡ ಚೆನ್ನಾಗಿದ್ದೀನಿ. ನಾನು ನಿಮ್ಮ ಗೀತಾ ಸಾಗರದವಳು. ಈ ವಿಡಿಯೋ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ, ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮಲೆನಾಡಿನ ಹೆಬ್ಬಾಗಿಲು ಶಿವಮೊಗ್ಗ, ಹಲವು ಪ್ರವಾಸಿ ತಾಣ, ವಿಶ್ವವಿಖ್ಯಾತ ಜೋಗ ಜಲಪಾತ ಒಂದೇ ಅಲ್ಲದೆ ನಮ್ಮ ಸಾಗರ ತಾಲೂಕು ಸಿಗಂದೂರು ಚೌಡೇಶ್ವರಿ ಇನ್ನು ಹಲವು ಧಾರ್ಮಿಕ ಕ್ಷೇತ್ರಗಳು ಕೂಡ ಇವೆ. ಪ್ರವಾಸಕ್ಕೆಂದು ಹೋಗೋರು ಈ ದೇವಸ್ಥಾನಕ್ಕೆ ಭೇಟಿ ಕೊಟ್ಟೇ ಹೋಗ್ತಾರೆ. ನಾವು ಕೂಡ ಸಿಗಂದೂರು ಸೇತುವೆ ನೋಡೋಣ ಅಂತಲೇ ಬಂದ್ವಿ. ಮಳೆ ಅಂದರೆ ವಿಪರೀತವಾಗಿ ಬರ್ತಾಯಿತ್ತು. ಮಳೆ ಜೊತೆಗೆ ಗಾಳಿ ಕೂಡ ವಿಪರೀತವಾಗಿತ್ತು. ನನಗೆ ಛತ್ರಿ ಇಟ್ಕೊಂಡು ನಿಲ್ಲಕ್ಕೂ ಕೂಡ ಆಗ್ತಿರ್ಲಿಲ್ಲ, ಆ ಥರ ಗಾಳಿ ಬೀಸ್ತಾ ಇತ್ತು. ಹಾಗಾಗಿ ಸ್ವಲ್ಪ ಮಳೆ ನಿಲ್ಬೋದೇನೋ ಅಂತ ಕಾಯ್ತಾನೇ ಇದ್ವಿ. ರಸ್ತೆಲೆಲ್ಲ ಸಿಕ್ಕಾಪಟ್ಟೆ ಕೆಸರೆಲ್ಲ ಆಗೋಗಿತ್ತು. ನೀವು ನೋಡ್ತಾ ಇದ್ರಲ್ಲ ಎಷ್ಟು ಕೆಸರು ನೋಡಿ. ಎಲ್ಲೇ ನಿಂತ್ಕೊಂಡು ಅಂದರೆ ಎಲ್ಲೇ ಹೋಗ್ತಾಯಿದ್ರು ಜಾರ್ ಜಾರ್ ಹೋಗ್ತಾಯಿತ್ತು ಕಾಲೆಲ್ಲ, ಆ ಥರ ಜಾರ್ತಾ ಇತ್ತು ರಸ್ತೆ ಎಲ್ಲ. ಸಿಗಂದೂರು ಸೇತುವೆ ನಿರ್ಮಾಣಕ್ಕೆ ಮೂಲ ಕಾರಣ ಸಾವಿರದ ಒಂಬೈನೂರ ಎಪ್ಪತ್ತರ ದಶಕದಲ್ಲಿ ದೋಣಿಯ ಮೂಲಕ ಮದುವೆ ದಿಬ್ಬಣ ಹೋಗುವಾಗ ಅತಿಯಾದ ಗಾಳಿ ಮತ್ತು ಮಳೆಯಿಂದಾಗಿ ದೋಣಿಯಲ್ಲಿದ್ದ ಮೂರು ಜೋಡಿ ನವದಂಪತಿಗಳೊಂದಿಗೆ ಇಪ್ಪತ್ತೊಂದು ಜನರು ನೀರಿನ ಪಾಲಾದರು. ಈ ಒಂದು ಹೃದಯ ವಿದ್ರಾವಕ ಘಟನೆಯು ಅಂಬಾರಗೋಡ್ಲು ಕಳಸವಳ್ಳಿ ಸೇತುವೆ ನಿರ್ಮಾಣದ ಕೂಗು ಆರಂಭವಾಯಿತು ಎಂದು ಹಿರಿಯರು ಹೇಳ್ತಾ ಇದ್ರು. ನೋಡಿ ಫ್ರೆಂಡ್ಸ್, ಈ ಭಾಗದ ದುಸ್ಥಿತಿ ಹೇಗಿದೆ ಅಂತ. ಆ ದಡದಿಂದ ಬರುತ್ತಿರುವ ಲಾಂಚನ್ನೇ ಕಾಯುತ್ತಿರುವ ಸ್ಥಳೀಯರ ಗೋಳು ಪರದಾಟ ಅದನ್ನು ಅನುಭವಿಸಿದ ಅವರಿಗೆ ಗೊತ್ತು. ಕಾರಣ ಇಷ್ಟೇ, ಸ್ಥಳೀಯರು ಹಾಗೂ ಶ್ರೀ ಕ್ಷೇತ್ರ ಸಿಗಂದೂರಿಗೆ ಬರುವ ಅಸಂಖ್ಯಾತ ಭಕ್ತಾದಿಗಳಿಂದ ಎರಡು ಲಾಂಚ್ಗಳು ಜನಸಂದಣಿಯಿಂದ ತುಂಬುತ್ತವೆ. ಇದರಿಂದಾಗಿ ಅಲ್ಲಿನ ಸ್ಥಳೀಯರು ಲಾಂಚನ್ನೇ ಹಿಡಿದು ದಾಟುವುದು ದುಸ್ತರವಾಗಿದೆ. ಆ ಭಾಗದ ಮುಳುಗಡೆ ಸಂತ್ರಸ್ತರ ಗೋಳನ್ನು ನೋಡಿದ ಸರ್ಕಾರಗಳು ಅಂಬಾರಗೋಡ್ಲು ಕಳಸವಳ್ಳಿ ಅರ್ಥಾತ್ ಸಿಗಂದೂರು ಸೇತುವೆ ನಿರ್ಮಿಸಲು ಹಲವಾರು ಪ್ರಯತ್ನಗಳಾದವು. ಸುಮಾರು ಐದು ಆರು ವರ್ಷಗಳಿಂದ ಸೇತುವೆ ನಿರ್ಮಾಣ ಆಗಲಿದ್ದು, ಪೂರ್ಣ ನಿರ್ಮಾಣವಾಗಿ ಈ ತಿಂಗಳು ಹದಿನಾಲ್ಕರಂದು ಉದ್ಘಾಟನೆ ಆಗಲಿದೆ. ಆ ಭಾಗದ ಹಲವು ವರ್ಷಗಳ ಬೇಡಿಕೆ ಈಡೇರಿದಂತಾಗುತ್ತದೆ. ಇದು ಈ ಸೇತುವೆ ಉದ್ದ ಎರಡು ಪಾಯಿಂಟ್ ನಾಲ್ಕು ನಾಲ್ಕು ಕಿಲೋಮೀಟರ್ ಉದ್ದ ಹೊಂದಿದ್ದು, ಅತ್ಯಾಧುನಿಕ ತಂತ್ರಜ್ಞಾನದಿಂದ ಕೂಡಿದೆ. ಪಿಲ್ಲರ್ಗಳನ್ನು ಬಳಸಿದ್ದು ಕೇಬಲ್ಗಳನ್ನು ಅಳವಡಿಸಿಕೊಂಡು ನಿರ್ಮಾಣವಾಗಿದೆ. ಇದು ಭಾರತದ ಎರಡನೆಯ ಉದ್ದದ ಸೇತುವೆ ಎಂದು ಹೆಗ್ಗಳಿಕೆಗೆ ಪಾತ್ರವಾಗಿದೆ. ನಾವಿಲ್ಲಿ ಕಾಣ್ತಾ ಇದ್ದೀವಲ್ಲ, ಎಷ್ಟು ಅವರು ಕಷ್ಟ ಅನುಭವಿಸಿದ್ದಾರೆ ಅಲ್ಲಿನ ಜನರು ಅಂತಲೇ ಇಲ್ಲಿನ ಬಂದು ನೋಡಿದ್ರೇ ಗೊತ್ತಾಗುತ್ತೆ. ಇಷ್ಟು ವರ್ಷಗಳ ಕಾಲ ಅವ್ರು ಎಷ್ಟು ಕಷ್ಟಪಡ್ತಾಯಿದ್ರು, ಅವರ ಕಷ್ಟಕ್ಕೆ ಇವಾಗೆಲ್ಲ ಒಂದು ಮುಕ್ತಿ ಸಿಕ್ಕಿದೆ ಅಂತ ಹೇಳ್ಬೋದು. ಸಂಜೆ ಆರು ಗಂಟೆಯ ನಂತರ ಲಾಂಚ್ ಸಂಪರ್ಕವಿಲ್ಲದೆ ಅನಾರೋಗ್ಯ ಪೀಡಿತರಾದವರ ಮೂಕವೇದನೆ ಕೇಳದ ಪರಿಸ್ಥಿತಿ ನಿರ್ಮಾಣವಾಗಿತ್ತು. ದ್ವೀಪ ಭೂಮಿಯ ಬದುಕು ಅದೆಷ್ಟು ದುಸ್ತರವಾಗಿತ್ತೆಂದರೆ ಅದನ್ನು ಅನುಭವಿಸಿದವರಿಗೆ ಮಾತ್ರ ಗೊತ್ತು. ದೀಪದ ಬುಡದಲ್ಲಿ ಕತ್ತಲೆ ಎಂಬಂತೆ ನಾಡಿಗೆ ದೀಪದಿಂದ ಬೆಳಗಿಸಿ ಅಲ್ಲಿನ ನಿವಾಸಿಗಳು ಮಾತ್ರ ಕತ್ತಲ ರಾತ್ರಿಯಲ್ಲಿ ಕಳೆಯುವುದೇ ಹೆಚ್ಚು. ಮಳೆಗಾಲ ಬಂತೆಂದರೆ ವಾರಗಟ್ಟಲೆ ವಿದ್ಯುತ್ ಇಲ್ಲ. ಪ್ರಾಕೃತಿಕವಾಗಿ ಅಡೆತಡೆಗಳುಂಟಾದರೂ ಆ ಪ್ರದೇಶ ನಿರ್ಲಕ್ಷ್ಯಕ್ಕೊಳಗಾಗಿರುವುದನ್ನು ಯಾರೂ ಮರೆಯುವಂತಿಲ್ಲ. ದ್ವೀಪಭೂಮಿಯ ಸಂಪರ್ಕ ಸೇತುವೆಯ ಕನಸು ಕಾಣುತ್ತಾ ಅದು ನನಸಾಗದೆ ಒಂದು ತಲೆಮಾರಿನ ಜನಾಂಗ ಗತಿಸಿ ಹೋಗಿದೆ. ಎರಡು ಮೂರನೆಯ ತಲೆಮಾರಿನ ಜನಾಂಗಕ್ಕೆ ಅದೃಷ್ಟವೆಂಬಂತೆ ಸಂಪರ್ಕ ಸೇತುವೆ ನಿರ್ಮಾಣಗೊಂಡಿದೆ. ನಾವು ಈಗ ಸೇತುವೆ ಹೊರಭಾಗದಿಂದ ನೋಡ್ತಾ ಇರೋದು. ಪಿಲ್ಲರ್ಗಳನ್ನು ಬಳಸಿದ್ದು ಕೇಬಲ್ಗಳನ್ನು ಅಳವಡಿಸಿ ಈ ಸೇತುವೆಯನ್ನು ನಿರ್ಮಿಸಲಾಗಿದೆ. ಇದು ಎರಡು ಪಾಯಿಂಟ್ ನಾಲ್ಕು ನಾಲ್ಕು ಕಿಲೋಮೀಟರ್ ಉದ್ದದ ಸೇತುವೆ ಇದಾಗಿದೆ. ನಾನೀಗ ಹೊರಭಾಗನ ಇದನ್ನು ತೋರಿಸ್ತಾ ಇರೋದು. ನಾನ್ನೂರ ಇಪ್ಪತ್ತ್ಮೂರು ಕೋಟಿ ರೂಪಾಯಿ ವೆಚ್ಚದಲ್ಲಿ ಈ ಒಂದು ಸೇತುವೆ ನಿರ್ಮಾಣ ಮಾಡಲಾಗಿದೆ. ಇದು ನೂತನ ಕೇಬಲ್ ಆಧಾರಿತ ಸೇತುವೆ. ನೋಡಿ ಎಷ್ಟು ಕ ಚೆನ್ನಾಗಿ ಕಾಣ್ತಾ ಇದೆ ನೋಡಿ ಇಲ್ಲಿ. ನಾನು ಇದು ಹೊರಭಾಗದಿಂದ ಒಂದು ವಿಡಿಯೋ ಮಾಡಿರೋದು. ನೋಡಿ, ಇದೇ ಕೇಬಲ್ಲು. ಇದೊಂದು ಹಳದಿ ಭಾಗ ಅಂದರೆ ಬಣ್ಣದಿಂದ ಇದೆ ಇದು. ನೋಡಿ, ಇದೇ ಸೇತುವೆ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ನೋಡಿ ಹೊರಭಾಗದಿಂದ. ಸಿಕ್ಕಾಪಟ್ಟೆ ಗಾಳಿನೂ ಕೂಡ ಇತ್ತು. ನೋಡಿ ಎಷ್ಟು ಉದ್ದದ ಒಂದು ಸೇತುವೆ. ಇದು ನಾನು ಒಂದು ಹೊರಭಾಗದಿಂದ ವಿಡಿಯೋ ಮಾಡಿರೋದು.
ನಾವು ಕೂಡ ಸೇತುವೆ ನೋಡೋಣ ಅಂತಲೇ ಹೋಗಿದ್ವಿ. ಆದರೆ ಅಲ್ಲಿ ಯಾರಿಗೂ, ಸಾರ್ವಜನಿಕರಿಗೆ ಯಾರಿಗೂ ಪ್ರವೇಶ ಇಲ್ಲ ಅಂತ ಹೇಳಿದ್ರು. ಹಾಗಾಗಿ ಅಂದರೆ ಅಲ್ಲಿ ಮುಂದೆ ನೋಡೋಕ್ಕಂತೂ ಆಗೋದೇ ಇಲ್ಲ, ಬಿಡೋದಿಲ್ಲ. ನಾವು ಹದಿನಾಲ್ಕಕ್ಕೆ ಉದ್ಘಾಟನೆ ಆಗೋದ್ರಿಂದ ಬಾಕಿ ಉಳಿದ ಒಂದಿಷ್ಟು ಕೆಲಸಗಳು ಆಗ್ತಾಯಿತ್ತು, ಅತಿ ವೇಗವಾಗಿ ಕೂಡ ನಡೀತಾ ಇತ್ತು. ಹಾಗಾಗಿ ಎಲ್ಲರಿಗೂ ಬಿಡ್ತಾನೇ ಇರಲಿಲ್ಲ. ಇಷ್ಟೇ ಮೇಡಮ್ ನಾವು ನೋ ಬಿಡೋದು, ಅದ್ರ ಮುಂದೆ ಬಿಡೋದಿಲ್ಲ, ಬೇಗ ಬೇಗ ಕೆಲಸ ಕೂಡ ಆಗಬೇಕಲ್ವ ಅಂತ ಹೇಳಿದ್ರು. ಹಾಗಾಗಿ ಮತ್ತು ಆ ಪ್ರದೇಶ ಕೂಡ ಅಷ್ಟೇ ಅಪಾಯಕಾರಿ, ಆದ್ದರಿಂದ ಅದೇ ಮುಂದೋಗೋಕೆ ಬಿಡಲಿಲ್ಲ. ನಾನು ಇಲ್ಲೇ ನಿಂತ್ಕೊಂಡು ನೋಡ್ತಾ ಇದ್ವಿ ಎಲ್ಲರೂ. ಅಂತೂ ಇಂತೂ ದ್ವೀಪ ಜನರ ಮೂಕವೇದನೆ ಕೇಂದ್ರ ಸರ್ಕಾರಕ್ಕೆ ತಲುಪಿದ್ದು, ಮುಳುಗಡೆ ಸಂತ್ರಸ್ತರ ಕನಸು ನನಸಾಗಲು ಕೇವಲ ಮೂರೇ ದಿನಗಳಲ್ಲಿ ಅಷ್ಟೇ ಉಳಿದಿದೆ. ಈಗ ಸೇತುವೆಯು ಹೊಸ ಮದುವಣಗಿತ್ತಿಯ ರೀತಿಯಲ್ಲಿ ಶೃಂಗಾರಗೊಂಡಿದ್ದು, ದಿನಾಂಕ ಹದಿನಾಲ್ಕು ಏಳು ಎರಡು ಸಾವಿರದ ಇಪ್ಪತ್ತೈದರಂದು ಕೇಂದ್ರ ಸಚಿವರಿಂದ ಲೋಕಾರ್ಪಣೆಗೊಳ್ಳಲಿದ್ದು, ಈ ಸುಸಂದರ್ಭಕ್ಕಾಗಿ ಹೋರಾಡಿದ ಆ ಭಾಗದ ಮುಖಂಡರು, ಸಂಘ ಸಂಸ್ಥೆಗಳು, ನಾಗರಿಕರಿಗೆ ಅಭಿನಂದನೆಗಳನ್ನು ಸಲ್ಲಿಸೋಣ.